ಅಂತೂ ಇಂತೂ shivamogga ದ ಗಡಿಯಾರಕ್ಕೆ ರಿಪೇರಿ ಭಾಗ್ಯ ಸಿಕ್ಕಿದೆ. ಸದ್ಯ ನಾಲ್ಕು ಕಡೆಯ ಗಡಿಯಾರಗಳು ಒಂದೇ ಸಮಯ ತೋರಿಸುತ್ತಿದೆ. ಈ ಕುರಿತು ಕೆಲ ದಿನಗಳ ಹಿಂದೆ ಕನ್ನಡ ಮೀಡಿಯಂ ವಾಹಿನಿಯು ಸುದ್ದಿ ಪ್ರಸಾರ ಮಾಡಿತ್ತು. ತೇಪೆ ಹಚ್ಚಿರೋದನ್ನ ಪ್ರಶ್ನೆ ಮಾಡಿತ್ತು. ಇದೀಗ ನಾಲ್ಕು ದಿಕ್ಕಿನಲ್ಲಿರುವ ಗಡಿಯಾರಗಳು ಸರಿಯಾದ ಸಮಯವನ್ನ ತೋರಿಸುತ್ತಿದ್ದು shivamogga ದ ಜನರು ಹರ್ಷ ವ್ಯಕ್ತಪಡಿಸಿದ್ದಾರೆ. ತಡವಾಗಿಯಾದರೂ ಗಡಿಯಾರದ ರಿಪೇರಿ ಮಾಡಿರೋದು ಒಳ್ಳೆಯದು. ಆಗಾಗ ನಿರ್ವಹಣೆ ಕೆಲಸವನ್ನ ಸ್ಮಾರ್ಟ್ ಸಿಟಿಯವರು ಮಾಡಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಕನ್ನಡ ಮೀಡಿಯಂ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ನಿಂದಾಗಿ shivamogga ದ ಗಡಿಯಾರಕ್ಕೆ ರಿಪೇರಿ ಭಾಗ್ಯ ದೊರೆತಿದೆ. ಇದೀಗ shivamogga ದ ಗಡಿಯಾರವು ನಾಲ್ಕು ದಿಕ್ಕಿನಲ್ಲೂ ಒಂದೇ ಸಮಯವನ್ನ ತೋರಿಸ್ತಾ ಇದೆ. ಈ ಕುರಿತು ಕೆಲ ದಿನಗಳ ಹಿಂದಷ್ಟೇ ಕನ್ನಡ ಮೀಡಿಯಂ ವಾಹಿನಿಯು ಸುದ್ದಿ ಪ್ರಸಾರ ಮಾಡಿತ್ತು. ಗಡಿಯಾರಕ್ಕೆ ತೇಪೆ ಹಚ್ಚಿರೋದನ್ನ ವಾಹಿನಿ ಪ್ರಶ್ನೆ ಮಾಡಿತ್ತು. ಗಡಿಯಾರವು ನಾಲ್ಕು ದಿಕ್ಕಿನಲ್ಲಿ ವಿಭಿನ್ನ ಸಮಯವನ್ನು ತೋರಿಸುತ್ತಿದ್ದರ ಕುರಿತಾಗಿ ವಾಹಿನಿಯು ಸುದ್ದಿ ಮಾಡಿದ್ದು, ಇದೀಗ ಗಡಿಯಾರದ ನಾಲ್ಕು ದಿಕ್ಕಿನಲ್ಲೂ ಒಂದೇ ಸಮಯ ತೋರಿಸ್ತಾ ಇದೆ. shivamogga ದ ಜನರು ಈ ಕುರಿತಾಗಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ತಡವಾಗಿ ಆದರೂ ಸಹ ಗಡಿಯಾರದ ರಿಪೇರಿ ಮಾಡಿರುವುದು ಒಳ್ಳೆಯದೇ. ಆಗಾಗ ನಿರ್ವಹಣೆ ಕೆಲಸವನ್ನ ಸ್ಮಾರ್ಟ್ ಸಿಟಿಯವರು ಮಾಡಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದು, ಗಡಿಯಾರಕ್ಕೆ ರಿಪೇರಿ ಭಾಗ್ಯ ಸಿಕ್ಕಿದ್ದು ನಾಲ್ಕು ದಿಕ್ಕಿನಲ್ಲೂ ಗಡಿಯಾರ ಸರಿಯಾದ ಸಮಯವನ್ನು ಸಾರ್ವಜನಿಕರಿಗೆ ತೋರಿಸುತ್ತಿರುವುದು.